ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನಲ್ಲಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನೂತನ ಕಟ್ಟಡ ಉದ್ಘಾಟನೆ ಮಾಡಿ ಮಾತನಾಡಿದ ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರಾದ ಮತ್ತು ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್, ಅಧ್ಯಕ್ಷರಾದ ಶ್ರೀಮತಿ ಭಾರತಿ ಸಿದ್ದರಾಮ್ ಕೊಳಾರಿ, ಸಾನ್ನಿಧ್ಯ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯರು, ಶ್ರೀ ಗುರು ಸಂಸ್ಥಾನ ಹಿರೇಮಠ ಆಲಮೇಲ, ಡಾಕ್ಟರ್ ಸಂದೀಪ್ ಜೆ ಪಾಟೀಲ್ ಗುರುಪೀಠದ ಒಡೆಯರು ದೇವರಗುಡ್ಡ ಆಲಮೇಲ, ಪರಮ ಪೂಜ್ಯ ಶ್ರೀ ಶೈಲಯ್ಯ ಮಹಾಸ್ವಾಮಿಗಳು ಅಳ್ಳೊಳ್ಳಿ ಹಿರೇಮಠ, ಜ್ಯೋತಿ ಬೆಳಗಿಸಿದವರು ಸನ್ಮಾನ್ಯ ಶ್ರೀ ಅಶೋಕ್ ಮನಗೂಡಿ ಶಾಸಕರು ಸಿಂದಗಿ, ಧ್ವಜಾರೋಹಣ ನೆರವೇರಿಸಿದ ಸಿಂದಗಿ ಮಾಜಿ ಶಾಸಕರಾದ ರಮೇಶ್ ಭೂಸನೂರ. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶ್ರೀಮತಿ ಶೋಭಾ ಅಫ್ಜಲ್ಪುರ್, ಆಲಮೇಲ ಪಿಎಸ್ಐ ಕುಮಾರ್ ಹಾಡ್ಕರ್, ಅನೇಕರು ಧನ್ಯರು ಮತ್ತು ರೈತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನಿರೂಪಣೆ ಅಚ್ಚುಕಟ್ಟಾಗಿ ಮಾಡಿದ ಶ್ರೀಶೈಲ್ ಮಠಪತಿ ಶಿವಕುಮಾರ್ ಗುಂದಗಿ.
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ದೀಪವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳ ಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ. ತೈಲವ ಹೊಯ್ಸಳರಾಳಿದ ನಾಡೆ, ಕಂಕಣ ಜಗಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಯ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈಣಿಕರ ರಾಮ. kannada ನುಡಿ ಕುಣಿದಾಡುವ ಗೇಹ, kannada ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ karnataka ಮಾತೆ, ಜಯ ಹೇ karnataka ಮಾತೆ, ಜಯ ಹೇ karnataka ಮಾತೆ.
ನಮ್ಮ ರೈತರು ಬರಗಾಲ ಬಂದರೂ ಕೂಡ ಬದುಕ್ತಕ್ಕಂಥ ವೈಜ್ಞಾನಿಕ ಕೃಷಿ ಮಾಡ್ರಿ ಅಂತ ಹೇಳಿದ್ರೆ ತಪ್ಪ. ಆದ್ರೆ ನನ್ನ ಬಗ್ಗೆ ಏನು ಒಂದು ನನ್ನ ಹಿಂದಿನ ಭಾಷಣನೂ ಕಟ್ ಮಾಡಿದ್ರು, ಮುಂದಿನ ಭಾಷಣನೂ ಕಟ್ ಮಾಡಿದ್ರು. ಶಿವಾನಂದ ಪಾಟೀಲ್ರು ರೈತರು ಬರಗಾಲ ಬರ್ಲಿ ಬಿಡ್ಕೋತಾರ ಅಂತ ಹೇಳಿ ಟಿವ್ಯಾಗ ಹಾಕಿ ಎರಡು ದಿವ್ಸ ಬೈದೇ ಬೈದ್ರು ಬೈದೇ ಬೈದ್ರು ಬೈದೇ ಬೈದ್ರು. ಈಗ ಇಸ್ರೇಲ್ನೊಳಗ ಹತ್ತತ್ತು ವರ್ಷ ಮಳೆ ಇರುವುದಿಲ್ಲ, ಅವ್ರು ಬದುಕ್ತಾರೋ ಇಲ್ಲ? ನಮ್ಕಿಂತಲೂ ಹೆಚ್ಚು ಬೆಳೆದು ತೋರಿಸ್ತಾರೆ. ಐದೈದು ವರ್ಷ ಮಳೆ ಬರೋದಿಲ್ಲ. ಬರಗಾಲ ನಮ್ಮ ಹಣೆ ಪಟ್ಟಿ ಮೇಲೆ ಕಟ್ಟಿಬಿಟ್ಟನ್ ದೇವರು. ಇಲ್ಲೇ ನೀವು ಮಹಾರಾಷ್ಟ್ರ ನಮ್ಮ ನೆರೆ ಜಿಲ್ಲೆ ಸೋಲಾಪುರಿಂದ ನಾಂದೇಡ್ ತನ ಹೋಗ್ರಿ, ಬರಗಾಲ ಇರ್ತದೆ. ಆ ಬರಗಾಲ ಬಂದಾಗ ನಾವು ವೈಜ್ಞಾನಿಕ ಕೃಷಿ ಮಾಡದೆ ಹೋದ್ರೆ ನಾವು ಬದುಕು ಕಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದ್ರೆ ದುರ್ದೈವಶ ರೈತನಿಗೆ ಆದ್ಯತೆ ಕೊಟ್ಟಿಲ್ಲ ಅಂತ ನಾನು ಹೇಳೋದಿಲ್ಲ, ಕೆಲವು ಸರ್ಕಾರಗಳು ಕೊಟ್ಟಿದ್ದವು. ನಮ್ಮ karnataka ಸರ್ಕಾರ ಕೂಡ ಇಡೀ ದೇಶದಲ್ಲಿ ಯಾವುದಾದ್ರೂ ಸರ್ಕಾರ ಹೆಚ್ಚಿಗೆ ರೈತರಿಗೆ ಸಹಾಯ ಮಾಡಿದ್ದಿದ್ರೆ ಅದು karnataka ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ತೀನಿ. ಆದ್ರೆ ನನ್ನ ಬಾಯಿಯಿಂದ ಒಂದು ಅಪಭ್ರಂಶ ಆಯ್ತು. ರೈತರಿಗೆ ಉಚಿತ ಕರೆಂಟ್ ಸಿಗ್ತದ ಅನ್ನೋ ಬದ್ಲಿ ಪುಕ್ಕಟ್ ಕರೆಂಟ್ ಸಿಗ್ತದ ಅಂದೆ ನೋಡು. ಪುಕ್ಕಟ್ ಅಂದ ಇವ. ನಾವು ಗೌಡ್ಗಿ ಭಾಷೆದೊಳಗೆ ಪುಕ್ಕಟೆ ಮಾತಾಡ್ತೀವಿ. ಅದು ಉಚಿತ ಅನ್ಲಿಲ್ಲ ಮಗ, ಇವ ಪುಕ್ಕಟ್ ಅಂದ ಅಂತಂದ್ರು. ನೀರು ಉಚಿತ ಸಿಗ್ತದೆ ಅಂತ ಹೇಳಿದೆ ನಾನು, ಪುಕ್ಕಟ್ ಸಿಗ್ತದೆ ಅಂದೆ. ಆದ್ರೆ ಅದನ್ನು ಉಚಿತ ಅನ್ಲಿಲ್ಲ ಇವ. ಸಿಗ್ತದ ಏನಿಲ್ಲ. ನಾವು ಒಬ್ಬ ಮುಖ್ಯಮಂತ್ರಿ ಬಂದು ಕರೆಂಟ್ ಅನ್ನ ಪುಕ್ಕಟ್ಟೆ ಯಾಕೆ ಕೊಟ್ಟು ಹೋದ್ರು ನಮ್ಗೆ. ಇದೇ ಪಕ್ಕದ ಮಹಾರಾಷ್ಟ್ರದಲ್ಲಿ ಇಲ್ಲೇ ಅದಿರಿ ನೀವು, ಎಡವಿ ಬಿದ್ರೆ ಹೋಗ್ತೀರಿ, ಇಲ್ಲಿ ರೊಕ್ಕ ತಗೊಂಡೇ ಕರೆಂಟ್ ಕೊಡ್ತಾರೆ. ಆದ್ರೆ ನಮ್ಮ ರಾಜ್ಯದೊಳಗೆ ಕೆಲವು ಮುಖ್ಯಮಂತ್ರಿಗಳು ಪುಕ್ಕಟ್ಟೆ ಆಗಿ ಕರೆಂಟ್ ಕೊಟ್ಟಿದ್ದಾರೆ. ಅಂದ್ರೆ ಉಚಿತ ಮತ್ ಪುಕ್ಕಟ್ ಅಂತ ಹೇಳಿ ಯಾರೇ ಟಿವಿ ಅವರು ಯೂಟ್ಯೂಬ್ದವ್ರು ಹಾಕಿಕ್ಕಿದ್ರು. ಉಚಿತ ಅನ್ನೋದು ಪುಕ್ಕಟ್ ಅನ್ನೋದು ನಮ್ಮ ಕಡೆ ಸ್ವಲ್ಪ ಭಾಷೆ ಉತ್ತರ karnataka ದ ನಾವು ಅವಾಗ ಅವಾಗ ಮಾತಾಡ್ತೀವಿ. ಅದು ಉಚಿತ ಅನ್ನೋ ಬಂದಿರ್ಲಿ ಬರ್ಲಿ ಪುಕ್ಕಟ್ ಅಂದ ಇವ ಅಂತ ಹೇಳಿ ಟೀಕೆ ಮಾಡಿದ್ರು. ನನಗೇನು ಕೆಟ್ಟಿಲ್ಲ, ಕೊಟ್ಟಿದ್ದಂತೂ ನಿಜ. ಜೊತೆಗೆ ನೀರು ಕೂಡ ಉಚಿತವಾಗಿ ಕೊಟ್ರು, ಕರ ಕೊಡೋದಿಲ್ಲ ನಾವು, ಆದ್ರೆ ನೀರ್ ಸಿಗ್ತಾ ಇಲ್ಲ, ಇದನ್ನ ನಾನು ಒಪ್ಕೊಳ್ತೀನಿ. ಆಲ್ಮಟ್ಟಿ ಅಣೆಕಟ್ಟು ಐದ್ನೂರ ಇಪ್ಪತ್ನಾಲ್ಕು ಆಗುವವರೆಗೆ ನಮಗ್ ನೀರ್ ಸಿಗುವುದು ಬಹಳ ಕಷ್ಟ ಇದೆ.
ಅದು ಆದ್ರೆ ಆಲ್ಮೇಲ್ದ ಬಂಜರ ಭೂಮಿ ಬಂಗಾರದ ಕಡ್ಡಿ ಆಗ್ತದೆ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಆದ್ರೆ ಆ ಕಾಲ ಬರತಕ್ಕಂಥ ಸಂದರ್ಭ ಸಹನತೆ ನಮ್ಮ ಮನಸ್ಸಿನಲ್ಲಿ ಬೇಕು. ಯಾಕಂದ್ರೆ ನಮ್ಮ ಹಿಂದಿನವ್ರು ಮಾಡಿರೋ ತಪ್ಪದು. ನಾರಾಯಣಪುರ ಡ್ಯಾಮ್ ಮೊದಲು ಕಟ್ಟಿ ಆಲ್ಮಟ್ಟಿ ಅಣೆಕಟ್ಟು ಆಮೇಲೆ ಕಟ್ಟಿ ನೀರು ಅವ್ರಿಗೆ ಕೊಟ್ಟು ನಾವು ನೋಡ್ಕೋತ ಕೂತೀವಿ ಇವತ್ತು. ಅಂದ್ರೆ ತೆಳಗಿನ ಗುಲ್ಬರ್ಗಕ್ಕೆ ಹೋಗ್ತದೆ, ರಾಯಚೂರ್ಗೆ ಹೋಗ್ತದೆ, ಯಾದಗಿರಿಗೆ ಹೋಗ್ತದೆ, ಇನ್ನು ಕೊಪ್ಪಳ ತನಕನೂ ಹೋಗ್ತದೆ, ಆ ಮಾತು ಬೇರೆ. ಆದ್ರೆ ಇವೆಲ್ಲ ಹಿಂದಿನ ಘಟನೆಗಳು, ಹಿಂದಿನ ನಮ್ಮ ಪೂರ್ವಜರು ನೋಡದೆ ಇರೋದ್ರಿಂದ ಇವು ಆಗಿರ್ತಕ್ಕಂಥ ತಪ್ಪು. ಆದ್ರೆ ಇವತ್ತು ಬರೇ ಒಂದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ವ್ಯಾಜ್ಯ ಮುಗಿದ್ರೆ ಬಿಜಾಪುರ ಜಿಲ್ಲೆಗೆ ಐವತ್ತೆರಡು ಟಿ ಎಂ ಸಿ ನೀರು ಬರ್ತದೆ ನಮಗೆ. ಆದ್ರೆ ಆ ಕಾಲ ಬರಬೇಕಲ್ಲ. ಪ್ರಧಾನ ಮಂತ್ರಿಗಳಂತ ಆದಂಥವ್ರು ಇರ್ಲಿ, ಆ ಜಡ್ಜಿನ ಮನಸ್ಸಿನಾಗರೆ ಆಗ್ಲಿ, ಆ ವ್ಯಾಜ್ಯ ಮುಗಿಸ್ಬೇಕನ್ನುವಂತ ಆಸೆ ಬೇಕು. ಪ್ರತಿ ವರ್ಷ ಆಲ್ಮಟ್ಟಿಯಿಂದ ಸಮುದ್ರಕ್ಕೂ ಮುನ್ನೂರು ಟಿ ಎಂ ಸಿ ನೀರು ಹೋಗ್ತದೆ, ಒಂದೊಂದು ಸರ್ತಿ ಇನ್ನೂರು ಟಿ ಎಂ ಸಿ ಹೋಗ್ತದೆ. ನಾವು ಕಣ್ಣಾರೆ ನೋಡ್ತೀವಿ. ಆದ್ರೆ ಕಾನೂನಿನ ತೊಡಕನಾಗ ಸಿಗಿಸಿ ದೇಶದ ಸಂಪತ್ತನ್ನ ಸಮುದ್ರಕ್ಕೆ ಬಿಡ್ತೀವಿ. ಆದ್ರೆ ನ್ಯಾಯಾಧೀಶರ ಮನಸ್ಸಿನಲ್ಲಿ ಬರೋದಿಲ್ಲ, ಸರ್ಕಾರಗಳ ಮನಸ್ಸಿನಲ್ಲಿ ಬರೋದಿಲ್ಲ. ಈ ಮಾತು ನಾವು ಹೇಳಿದ್ರೆ ನೋವು ಅನ್ನಿಸ್ತದೆ. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಈಗ ನೀವು ಆಗ್ಲೇ ಪಾಪ ನಿಮ್ ಹೀರೋ ಹಿರಿಯರು ಹೇಳಿದ್ರು, ಒಂದ್ ಕಾಲದಲ್ಲಿ ಇದೇ ಇಂಡಿ ಸಿಂದಗಿನಲ್ಲಿ ಒಂದೂ ಕಾರ್ಖಾನೆ ಇರಲಿಲ್ಲ. ನನ್ನ ಕಣ್ಣೆದುರಿಗೆ ಬೇಲೂರಿನಲ್ಲಿ ಕಬ್ಬಿಗೆ ಉರಿ ಹಚ್ಚಿದ್ ನಾನು ನೋಡಿದ್ದೀನಿ. ಕಾರಣ ಕಾರ್ಖಾನೆ ಮಾಲಕ.